ಎಲ್ಲರಿಗೂ ನನ್ನ ನಮಸ್ಕಾರಗಳು. 9th Mathematics part 2 LBA based unit test ಅಂದರೆ 9ನೇ ತರಗತಿ ಗಣಿತ ವಿಷಯದ ಭಾಗ 2ರ ಎಲ್ಲ ಘಟಕಗಳ ಒಂದು LBA ಆಧಾರಿತ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಘಟಕವಾರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿ ಗಣಿತದ 11ನೇ ಘಟಕ ಆಗಿರ್ತಕ್ಕಂಥ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು ಈ ಘಟಕದ ಒಂದು 20 ಅಂಕಗಳ ಕಿರುಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ನಂತರ ಕೊನೆಯಲ್ಲಿ ಅವುಗಳ ಉತ್ತರಗಳನ್ನು ನೋಡ್ತಾ ಹೋಗೋಣ. ಭಾಗ ಎ ಮೊದಲನೇ ಬಹು ಆಯ್ಕೆ ಪ್ರಶ್ನೆಗಳು, 3 ಪ್ರಶ್ನೆಗಳು, ಪ್ರತಿಯೊಂದಕ್ಕೂ 1 ಅಂಕ. ಫಸ್ಟ್ ಕ್ವಶನ್, ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ pi R L 2 pi r into r plus L 2 pi into bracket r plus L 2 pi r L. Second question, ಎತ್ತರ 16 ಸೆಂಟಿಮೀಟರ್ ಮತ್ತು ಪಾದದ ತ್ರಿಜ್ಯ 12 ಸೆಂಟಿಮೀಟರ್ ಇರುವ ಶಂಕುವಿನ ಓರೆ ಎತ್ತರ option A 8 centimetre, B 10 centimetre, C 15, D 20 centimetre. ತ್ರಿಜ್ಯ R ಹೊಂದಿರುವ ಗೋಳದ ಮೇಲ್ಮೈ ವಿಸ್ತೀರ್ಣ 2 pi r square, pi r square, 3 pi r square, 4 pi r square. ಮತ್ತೆ ಪಾರ್ಟ್ ಬಿ 1 ಅಂಕದ ಪ್ರಶ್ನೆಗಳಿಗೆ ಇಲ್ಲಿ ಕೂಡ 3 ಪ್ರಶ್ನೆಗಳು, ಒಂದೊಂದು ಅಂಕ. ನಾಲ್ಕನೇ ಪ್ರಶ್ನೆ, ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಬರೆಯಿರಿ. ಫಿಫ್ತ್ ಕ್ವಶನ್, ಅರ್ಧ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಬರೆಯಿರಿ. ಆರನೇದು, ಗೋಳದ ಘನಫಲ ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಇನ್ನು part C 2 marks questions, total 2 questions, marks 4. Seventh question, ವ್ಯಾಸ 14 ಸೆಂಟಿಮೀಟರ್ ಇರುವ ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಏಳ್ತ್ ಕ್ವಶನ್, 6 ಸೆಂಟಿಮೀಟರ್ ತ್ರಿಜ್ಯ ಮತ್ತು 7 ಸೆಂಟಿಮೀಟರ್ ಎತ್ತರ ಇರುವ ನೇರ ವೃತ್ತಪಾದ ಶಂಕುವಿನ ಘನಫಲವನ್ನು ಕಂಡುಹಿಡಿಯಿರಿ ಅಂತಿದೆ. ಇನ್ನು ಪಾರ್ಟ್ ಡಿ 3 ಅಂಕದ ಪ್ರಶ್ನೆಗಳು, 2 ಪ್ರಶ್ನೆಗಳಿವೆ, ಒಟ್ಟು 6 ಅಂಕಗಳು. ನೈನ್ತ್ ಕ್ವಶನ್, ಶಂಕುವಿನ ಎತ್ತರ 16 ಸೆಂಟಿಮೀಟರ್ ಮತ್ತು ಪಾದದ ತ್ರಿಜ್ಯ 12 ಸೆಂಟಿಮೀಟರ್ ಆದರೆ ಅದರ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿದು ಪೈ ಬೆಲೆ 3.14 ಸೆಂಟಿಮೀಟರ್, 3.14 ತೆಗೆದುಕೊಳ್ಳಿ, ಬಳಸಿ ಅಂತ ಹೇಳಿದ್ದಾರೆ. 10th question, ಅಂಚಿನ ಉದ್ದ 9 ಸೆಂಟಿಮೀಟರ್ ಇರುವ ಚೌಕ ಘನದಿಂದ ಕತ್ತರಿಸಿ ತೆಗೆಯಬಹುದಾದ ಅತ್ಯಂತ ದೊಡ್ಡ ಶಂಕುವಿನ ಘನಫಲವನ್ನು ಕಂಡುಹಿಡಿಯಿರಿ. ಇನ್ನು ಪಾರ್ಟ್ ಇ 4 ಅಂಕದ ಪ್ರಶ್ನೆ, ಒಂದೇ ಒಂದು ಪ್ರಶ್ನೆ ಇದೆ. 11ನೇ ಪ್ರಶ್ನೆ, ಮೆಕ್ಕೆಜೋಳದ ತೆನೆಯು ಶಂಕುವಿನ ಆಕಾರದಲ್ಲಿದೆ, ಅದರ ತ್ರಿಜ್ಯ 2.1 ಸೆಂಟಿಮೀಟರ್, ಎತ್ತರ 20 ಸೆಂಟಿಮೀಟರ್ ಇದೆ. ಪ್ರತಿ 1 ಸೆಂಟಿಮೀಟರ್ ಸ್ಕ್ವೇರ್ ವಿಸ್ತೀರ್ಣದಲ್ಲಿ 4 ಕಾಳುಗಳಿದ್ದರೆ ಒಟ್ಟು ಕಾಳುಗಳ ಸಂಖ್ಯೆಯನ್ನ ಕಂಡುಹಿಡಿಯಿರಿ ಅಂತಕ್ಕಂಥ ಪ್ರಶ್ನೆ. ಈಗ ಆ ಒಂದು ಕಿರು ಪರೀಕ್ಷೆ 20 ಅಂಕಗಳ ಪ್ರಶ್ನೆ ಪತ್ರಿಕೆಗಿದೆ. ಈ ಉತ್ತರಗಳನ್ನು ನೋಡ್ತಾ ಹೋಗೋಣ. ಒಂದನೇದು ಪೈ ಆರ್ ಎಲ್, ಎರಡನೇದು ಡಿ 20 ಸೆಂಟಿಮೀಟರ್, ಮೂರನೇದು ಡಿ 4 ಪೈ ಆರ್ ಸ್ಕ್ವೇರ್, ನಾಲ್ಕನೇದು 2 ಪೈ ಆರ್ ಸ್ಕ್ವೇರ್, ಐದನೇದು 3 ಪೈ ಆರ್ ಸ್ಕ್ವೇರ್, ಆರನೇದು 4/3 ಪೈ ಆರ್ ಕ್ಯೂಬ್, ಇದು ಘಾತ ಆಗಬೇಕು. 616 ಸೆಂಟಿಮೀಟರ್ ಸ್ಕ್ವೇರ್ ಇದೆ, 264 ಸೆಂಟಿಮೀಟರ್ ಕ್ಯೂಬ್ ಇದೆ ಇದು. ಅದೇ ರೀತಿ 1205.76 ಸೆಂಟಿಮೀಟರ್ ಸ್ಕ್ವೇರ್ ಇದೆ, 190.9 ಸೆಂಟಿಮೀಟರ್ ಕ್ಯೂಬ್ ಇದೆ. 11ನೇ ಒಟ್ಟು ಕಾಳುಗಳ ಅಂದಾಜು 531 ಅನ್ನುವಂಥ ಉತ್ತರ. ಆತ್ಮೀಯರೇ, ಈ ರೀತಿಯಾಗಿ ಇವು 8 6ರಿಂದ 10ನೇ ತರಗತಿಯವರೆಗಿನ ವಿಜ್ಞಾನ ಮತ್ತು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಭಾಗ 1 ಮತ್ತು ಭಾಗ 2ರ LBA ಆಧಾರಿತ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು 20 ಅಂಕಗಳಿಗಾಗಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ತಾವು ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳುತ್ತಾ, ಈ ವಿಡಿಯೋಗಳು ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹಾಗೂ ಅಲ್ಲಿರುವಂಥ ಹೈಪ್ ಬಟನ್ ಮೇಲೆ ತಾವು ದಯವಿಟ್ಟು ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.